ಲೋಕಸಭಾ ಚುನಾವಣೆಯ ಸೋಲಿನ ಹತಾಶೆ ಮತ್ತು ನಿರಾಶೆಯಿಂದ ಲೋಕಸಭಾ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಬಗ್ಗೆ ಅನಗತ್ಯ ಆರೋಪ ಮಾಡುತ್ತಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ದೆಹಲಿಯಲ್ಲಿಂದು ಹೇಳಿದ್ದಾರೆ. ಚುನಾವಣಾ ಆಯೋಗ, ವಿದ್ಯುನ್ಮಾನ ಮತಯಂತ್ರ ಹಾಗೂ ಚುನಾವಣಾ ವ್ಯವಸ್ಥೆಯಲ್ಲಿ ಲೋಪವಾಗಿದೆ, ಹೆಚ್ಚಿನ ಸಂಖ್ಯೆಯ ಮತದಾರರನ್ನು ಸೇರಿಸಲಾಗಿದೆ ಎನ್ನುವ ಅವರ ಆರೋಪ ಹುರುಳಿಲ್ಲದ್ದು. ರಾಹುಲ್ ಗಾಂಧಿ ಅವರ ಹೇಳಿಕೆ ಬೇಜವಾಬ್ದಾರಿತನದಿಂದ ಕೂಡಿದೆ ಎಂದು ಅವರು ತಿಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು.
ಕೆಲಸ ಮಾಡಿದ್ದಾರೆ. ಮತ್ತು ಬಿ ಎಲ್
ಆಗ ಚುನಾವಣಾ ಆಯೋಗದ ಕಾರ್ಯವೈಖರಿ, ವಿದ್ಯುನ್ಮಾನ ಮತಯಂತ್ರ ಎಲ್ಲವೂ ಸರಿಯಾಗಿತ್ತು.
ಫೈನಲ್ ರೋಲ್ ಕೊಟ್ಟ ಒಂದು ಫೈನಲ್ ಅವಕಾಶ ನಮ್ಮ ಹೆಸರು ಡಿಲೀಟ್ ಆಗಿದೆ ಅಂತಂದ್ರೆ ನಾವು ಹಿಂಗಿದ್ದೀವಿ ಅಂತ ಹೇಳಿ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಕೊಡ್ಲಿಕ್ಕೆ ಅವಕಾಶ ಇರ್ತದೆ.
ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋತ ನಂತರ ವಿದ್ಯುನ್ಮಾನ ಮತಯಂತ್ರ ಹಾಗೂ ಚುನಾವಣಾ ಆಯೋಗದ ಕಾರ್ಯವೈಖರಿ ಸರಿಯಿಲ್ಲ ಎನ್ನುವ ಕಾಂಗ್ರೆಸ್ನ ದ್ವಂದ್ವ ನಿಲುವು ಖಂಡನಾರ್ಹ ಎಂದರು.
ಮತ್ತು ಇಲೆಕ್ಷನ್ ಇಲೆಕ್ಟ್ರಲ್ ರೋಲ್ಸ್ ಅನ್ನ ಪಾರ್ಟಿ ಕ್ಯಾಂಡಿಡೇಟ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಪಾರ್ಟಿ ಕೊಡ್ತಾರೆ, ಸ್ಟೇಟ್ ಪಾರ್ಟಿ ಕೊಡ್ತಾರೆ. ಸ್ಟೇಟ್ ಪಾರ್ಟಿಗೆ ಕೊಟ್ಟಾಗ
ಚುನಾವಣೆಗೂ ಮುನ್ನ ಎಲ್ಲ ರಾಜಕೀಯ ಪಕ್ಷಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಮತದಾರರ ಪಟ್ಟಿ ನೀಡಲಾಗುತ್ತದೆ. ಆಗ ಮತದಾರರು ಹೆಚ್ಚಾಗಿದ್ದರೆ ಅಥವಾ ಕೈಬಿಟ್ಟು ಹೋಗಿದ್ದರೆ ಈ ಬಗ್ಗೆ ಕಾಂಗ್ರೆಸ್ ಪಕ್ಷದ ಚುನಾವಣಾ ಏಜೆಂಟರು ಆಯೋಗಕ್ಕೆ ಏಕೆ ದೂರು ನೀಡಲಿಲ್ಲ ಎಂದು ಪ್ರಶ್ನಿಸಿದ್ದಾರೆ.
More than nine lakh claims and objection file ಆಗಿದೆ. Not even single appeal from the Congress party. ಯಾಕೆ? ವೋಟರ್ ಲಿಸ್ಟ್ ಮಹದೇವಪುರದಾಗ ಜಾಸ್ತಿ ಆಗ್ಯದ ಅಂತ ಹೇಳಿದ್ರು. ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಏನೋ ಕ್ಲೇಮ್ ಮಾಡ್ಯಾರ ಅವರು. ದುಲೆ ಲೋಕಸಭಾ ಕ್ಷೇತ್ರದಾಗ ಬಿಜೆಪಿಗೆ ಅಲ್ಲಿ ಆರು ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಲೋಕಸಭಾ ತೀವ್ರವಾದ ಹಿನ್ನಡೆ ಆಗ್ಯದ. ಮಲೆಗಾಂವ್ ಸೆಂಟ್ರಲ್ ಕ್ಷೇತ್ರದಾಗ ಅಲ್ಲಿ ನಲವತ್ಮೂರು ಪರ್ಸೆಂಟ್ ವೋಟ್ ಎಡಿಷನ್ ಆಗ್ಯಾವ. ಮತ್ತೆ ಇನ್ನೊಂದು ಇಲೆಕ್ಟ್ರಲ್ ರೋಲ್ ತೆಗದಾರ ಅಂತ ಹೇಳ್ಯಾರ. ಎಲ್ಲಿ ತೆಗದಾರ? ಇಲ್ಲ, ಅದ ಇಲ್ಲೇ ಅವ್ರು ಫ್ಯಾಕ್ಟ್ ಚೆಕ್ ಮಾಡಿ ಹೇಳ್ಯಾರ. ಹತಾಶ ಆದಂಥ ಆ ಹತಾಶೆ ಮತ್ತು ನಿರಾಶೆ ಕಾರಣದಿಂದ ಮನಬಂದಂತೆ ಮಾತನಾಡ್ತಾ.